2025 ನೀವು ಒಂದು YouTube ಚಾನೆಲ್ ಕ್ರಿಯೇಟ್ ಮಾಡಬೇಕು ಅಂತಿದ್ದೀರಾ? ಹಾಗಾದರೆ ಈ ವಿಡಿಯೋನ ನೋಡಿ. ಈ ವಿಡಿಯೋದಲ್ಲಿ ನಾನು ನಿಮಗೆ YouTube ಚಾನೆಲ್ ಹೇಗೆ ಕ್ರಿಯೇಟ್ ಮಾಡೋದು ಮತ್ತು ಯೂಟ್ಯೂಬ್ನ ನೇಮ್ ಹೇಗೆ ಸಜೆಷನ್ ಮಾಡೋದು ಮತ್ತು ಯೂಟ್ಯೂಬ್ನ ಸೆಟ್ಟಿಂಗ್ ಹೇಗೆ ಆನ್ ಮಾಡೋದು ಅಂತ ತಿಳಿಸ್ತೇನೆ. YouTube ಚಾನೆಲ್ ಕ್ರಿಯೇಟ್ ಮಾಡೋದು ಬರೀ 2 ನಿಮಿಷದ ಕೆಲಸ. ಆದರೆ YouTube ಚಾನೆಲ್ ಕ್ರಿಯೇಟ್ ಮಾಡಿದ ನಂತರ ಅದರೊಳಗೆ ಸೆಟ್ಟಿಂಗ್ ಮಾಡ್ತದಲ್ಲ, ಅದೇ ಒಂದು 3-4 ನಿಮಿಷದ ಆಗುತ್ತದೆ. ಹಾಗಾದರೆ YouTube ಚಾನೆಲ್ ಕ್ರಿಯೇಟ್ ಮಾಡೋದಕ್ಕೂ ಮೊದಲು ನೀವೊಂದು ಹೊಸ ಜಿಮೇಲ್ನ ಕ್ರಿಯೇಟ್ ಮಾಡಬೇಕು. ಅದಕ್ಕೆ ನೀವು ನಿಮ್ಮ YouTube ಚಾನೆಲ್ನ ಓಪನ್ ಮಾಡಿ. YouTube ಓಪನ್ ಮಾಡಿದ ನಂತರ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿ. ಆನಂತರ ಶಿಫ್ಟ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಆನಂತರ ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಮೊಬೈಲಿಗೆ ಯಾವ ಪಾಸ್ವರ್ಡ್ ಇರ್ತದಲ್ಲ ಅದರಿಂದ ವೆರಿಫೈ ಮಾಡಿಕೊಳ್ಳಿ. ವೆರಿಫೈ ಆದ ನಂತರ ಇಲ್ಲಿ ಬಿಸ್ನೆಸ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿ. ಆನಂತರ ಇಲ್ಲಿ ನಿಮ್ಮದು first name and last name ಇಡಿ. ನಾನಿಲ್ಲಿ crazyXY114 ಹಾಕ್ತೇನೆ, ನೀವೇನಾದರೂ ಇಡ್ಬೋದು ಬೇಕಾದರೆ. ಆನಂತರ ಡೇಟ್ ಆಫ್ ಬರ್ತ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಡೇಟ್ ಆ್ಯಂಡ್ ಮಂತ್ ಸೆಲೆಕ್ಷನ್ ಮಾಡಿ. ಆನಂತರ ಇಲ್ಲಿ ಮೇಲ್ ಫಿಮೇಲ್ ಎಲ್ಲ ಸೆಲೆಕ್ಷನ್ ಮಾಡಿ. ಇದನ್ನು ಫಿಲ್ ಮಾಡ್ತೇನೆ ನೋಡಿ. ಇಲ್ಲಿ ಗೂಗಲೇ ಸಜೆಷನ್ ಮಾಡಿದ್ದ ಜಿಮೇಲ್ನ ನೀವು ಕ್ರಿಯೇಟ್ ಮಾಡ್ಬೋದು ಅಥವಾ ನೀವೇ ಜಿಮೇಲ್ನ ಕ್ರಿಯೇಟ್ ಮಾಡ್ಕೊಳ್ಬೋದು. ಇಲ್ಲಿ ನಿಮಗೆ ಇಷ್ಟವಾದ ಪಾಸ್ವರ್ಡ್ನ ಹಾಕಿ. ಇಷ್ಟೆಲ್ಲ ಆದ ನಂತರ ಇಲ್ಲಿ ಅಗ್ರಿ ಅಂತ ಕೊಡಿ. ಇವಾಗ ನಿಮ್ಮ YouTube ಚಾನಲ್ ಕ್ರಿಯೇಟ್ ಆಗಿದೆ. ಇವಾಗ ನಿಮ್ಮ YouTube ಚಾನಲ್ಗೆ ಒಂದು ಅಟ್ರಾಕ್ಟಿವ್ ಆದ ನೇಮ್ ಆ್ಯಂಡ್ ಅಟ್ರಾಕ್ಟಿವ್ ಆದ ಬ್ಯಾನರ್ ಇರಬೇಕು. ಅದಕ್ಕೆ ನೀವು ಈ ವಿಡಿಯೋನ ಕೊನೆ ತನಕ ನೋಡಿ. ಇದರಲ್ಲಿ ನಾನು ನಿಮಗೆ ಹೇಗೆ ನೇಮ್ ಮತ್ತು ಅಟ್ರಾಕ್ಟಿವ್ ಆದ ಬ್ಯಾನರ್ನ ಮಾಡಬೇಕಂತ ತಿಳಿಸ್ತೇನೆ. YouTube ಚಾನಲ್ ನೇಮ್ ಕ್ರಿಯೇಟ್ ಮಾಡಲಿಕ್ಕೆ ನೀವು ಮೊದಲು ChatGPTನ ಓಪನ್ ಮಾಡಿ. ChatGPTಯಲ್ಲಿ ನಿಮ್ಮ ಒಂದು ಚಾನಲ್ನ ಕ್ಯಾಟಗಿರಿಯ ಲೆಕ್ಕದಲ್ಲಿ ನೀವು ಸರ್ಚ್ ಮಾಡಿ. ನಾನು ಉದಾಹರಣೆಗೆ ಒಂದು ಕುಕ್ಕಿಂಗ್ ಚಾನಲ್ನ ತಗೊಳ್ತೇನೆ. ಹೀಗೆ ಸರ್ಚ್ ಮಾಡಿ, how to make viral cooking channel names ಅಂತ ಸರ್ಚ್ ಮಾಡಿ. ಆವಾಗ ನಿಮಗೆ ಹಲವಾರು ಆಪ್ಷನ್ ಬರ್ತದೆ. ಅದರಲ್ಲಿ ಯಾವುದಾದ್ರು ಒಂದು ಚಾನಲ್ನ ನೇಮ್ನ ಸೆಲೆಕ್ಷನ್ ಮಾಡಿ ಇಟ್ಕೊಳ್ಳಿ. ಪ್ರೊಫೈಲ್ ಫೋಟೋ ಮತ್ತು ಬ್ಯಾನರ್ನ ಹೇಗೆ ರೆಡಿ ಮಾಡೋದಂತ ಒಂದು ವಿಡಿಯೋ ಮಾಡಿಟ್ಟಿದ್ದೇನೆ. ಆ ವಿಡಿಯೋ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೇನೆ. ಈ ವಿಡಿಯೋ ನೋಡಿದ ನಂತರ ಆ ವಿಡಿಯೋನ ವಾಚ್ ಮಾಡಿ ಫ್ರೆಂಡ್ಸ್. ಇಷ್ಟೆಲ್ಲ ಆದ ನಂತರ YouTube ಸ್ಟುಡಿಯೋ ಸೆಟ್ಟಿಂಗ್ ಮಾಡಬೇಕು. ಅದಕ್ಕೆ ನೀವು ಮೊದಲು ನಿಮ್ಮ ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿ. ಅಲ್ಲಿ studio.com YouTube ಅಂತ ಸರ್ಚ್ ಮಾಡಿ. ಫಸ್ಟ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಆನಂತರ ಪ್ರೊಫೈಲ್ ಫೋಟೋದ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಚಾನೆಲ್ನ ಸೆಲೆಕ್ಟ್ ಮಾಡಿ. ಆನಂತರ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿ. ಚಾನೆಲ್ ಮೇಲೆ ಕ್ಲಿಕ್ ಮಾಡಿ. ಬೇಸಿಕ್ ಇನ್ಫಾರ್ಮೇಷನ್ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಇಂಡಿಯಾ ಅಂತ ಸೆಲೆಕ್ಟ್ ಮಾಡಿ. ಕೀಬೋರ್ಡ್ಸಲ್ಲಿ ನಿಮ್ಮ ಚಾನೆಲ್ ನೇಮ್ನ ಹಾಕಿ. ನೆಕ್ಸ್ಟ್ ಅಡ್ವೈಸ್ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿ. ಆನಂತರ ನೋ ಫಾರ್ ಕಿಡ್ಸ್ ಮೇಲೆ ಚೂಸ್ ಮಾಡಿ. ನೆಕ್ಸ್ಟ್ ಫ್ಯೂಚರ್ ಎಲಿಜಿಬಿಲಿಟಿ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ 3 ಆಪ್ಷನ್ ಇರುತ್ತದೆ. ಫಸ್ಟ್ ಆಪ್ಷನ್ ಆನ್ ಆಗಿರುತ್ತದೆ, ಅದಕ್ಕೆ ಸೆಕೆಂಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಮೊಬೈಲ್ ನಂಬರಿಂದ ವೆರಿಫೈ ಮಾಡ್ಕೊಳ್ಳಿ. ಥರ್ಡ್ ಆಪ್ಷನ್ ಹಾಗೆ ಬಿಟ್ಟಿಡಿ. ಈಗ ಅಪ್ಲೋಡ್ ಆಪ್ಷನ್ ಮೇಲೆ ಬನ್ನಿ. ಆನಂತರ ವಿಡಿಯೋ ಲ್ಯಾಂಗ್ವೇಜ್ನ ಕ್ಲಿಕ್ ಮಾಡಿ. ಅಲ್ಲಿ ಕನ್ನಡ ಅಂತ ಸೆಲೆಕ್ಟ್ ಮಾಡಿ.
ಡಿಸ್ಕ್ರಿಪ್ಷನ್ ಲ್ಯಾಂಗ್ವೇಜ್ ಅಂತ ಸೆಲೆಕ್ಟ್ ಮಾಡಿ, ಅಲ್ಲಿ ಕನ್ನಡ ಅಂತ ಚೂಸ್ ಮಾಡಿ. ಇವಾಗ ನಿಮ್ಮ YouTube ಸ್ಟುಡಿಯೋ ಸೆಟ್ಟಿಂಗ್ ಪೂರ್ತಿಯಾಗಿದೆ. ಇವಾಗ ಇಲ್ಲಿ ನೆಕ್ಸ್ಟ್ ಸೇವ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಇವಾಗ ನಿಮ್ಮ ಈ ಚಾನೆಲ್ಗೆ ವಿಡಿಯೋನ ಅಪ್ಲೋಡ್ ಮಾಡಬಹುದು ಈಗ ನೀವು. Thank you for watching.